ಇತ್ತೀಚೆಗೆ ಬಂಗಾರ ಬೆಲೆ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ಚೈನ್ ಕಳ್ತನಗಳು, ಎಲ್ಲಿ ನೋಡಿದ್ರು ಅಟ್ಯಾಚ್ ದೇವರ್ಸ್ ಅಂದರೆ ಹೆಂಗಸ್ರು ಮನೇಲಿ ಹೆಂಗಸ್ರಿಗೆ ಬಂಗಾರ ಪಾಲಿಶ್ ಮಾಡ್ತಾರೆ, ಕೊಡಮ್ಮ ತೊಗೊಳೋದು, ಯಾವ ಮಾಡ್ಸೋದು, ಬೇರೆ ಕಡೆ ತೋರಿಸ್ಕೊಳ್ಳೋದು, ತೊಗೊಂಡು ಹೋಗೋದು, ಅದೊಂದು ಮಾಡ್ತಾರೆ. ಮನೆಗಳಲ್ಲಿ ಹೆಂಗಸ್ರಿಗೆಲ್ಲ ಹೇಳ್ರಿ. ಆಮೇಲೆ ಚೈನಿಗೆ ಹಾಕೊಂಡು ಜಾಸ್ತಿ ಶೋಕ್ಕೆ ಹೆಣ್ಮಕ್ಳು ಜಾಸ್ತಿ ಹಾಕೊಂಡು ಹೋಗ್ತಾರ, ಕಮ್ಮಿ ಮಾಡಿಸಿ ಬ್ಯಾಂಕ್ನಲ್ಲಿ ಇಕ್ಕೊಬೇಕು. ಮನೆಗೆ ಕೆಲವೊಂದು ಕಳ್ತನಗಳಾಗ್ತವೆ.
ಮನ
ಈ ಕೆಲವು ಟೈಮಲ್ಲಿ ಮನೆ ಬೀಗ ಬೇರೆ ಬೇರೆ ಅಲ್ಲೇ ಹಾಕ್ಕೊಳ್ತಾರೆ.
ಬೇರೆಯವ್ರ ಕೈ ಕೊಡಿ.
ಮೊದ್ಲು ಮನೆ ನಾಲ್ಕು ಜನ ಗೊತ್ತಿರ್ತಾರೆ, ಅದನ್ನ ಯಾರೋ ಒಬ್ಬ ನೋಡ್ಕೊಂಡಿದ್ದು ಎಲ್ಲ ತೊಗೊಂಡು ಹೊರ್ಟೋಗ್ತಾನೆ. ಅದು ಹುಷಾರಾಗಿರ್ಬೇಕು. ಆಮೇಲೆ ಒನ್ ಒನ್ ಟು ಏನು ಇನ್ಸಿಡೆಂಟ್ ಆದರೆ ಏನು ಇನ್ಸಿಡೆಂಟ್ ಆದರೆ ಒನ್ ಒನ್ ಟುಗೆ ಇಮಿಡಿಯೇಟ್ ಫೋನ್ ಮಾಡಬೇಕು.
ಫೋನ್ ಮಾಡಬೇಕು.
ಫೋನ್ ಮಾಡಿದ್ರೆ ಇಮಿಡಿಯೇಟ್ ಪೊಲೀಸ್ ಬರ್ತದ, ನಿಮ್ಗೆ ಏನು ಬೇಕು ಅನುಕೂಲ ಮಾಡಿಕೊಡ್ತದ. ನೀವು ಇಂಪಾರ್ಟೆಂಟಾಗಿ ಬಂಗಾರನೇ, ಬಂಗಾರ ರೇಟ್ ಜಾಸ್ತಿ ಆಗಿದೆ, ಜಾಸ್ತಿ ರೇಟ್ ಆಗಿದ್ದಕ್ಕೋಸ್ಕರ ಕಳ್ಳರು ಅದ್ರ ಮ್ಯಾಗೆ ಚೇ ಹೋತಾ ಹೋತಾ ಚೈನ್ ಕಿತ್ಕೊಂಡ್ಬಿಟ್ಟು ಹೊರ್ಟೋಗ್ತಾರೆ.
ಮೇಯ್ನ್ ಅದೇ ಸರ್, ಜಾಸ್ತಿ.
ಆ ಮಾಸ್ಕ್ ಹಾಕಿರ್ತಾರೆ, ಟೋಪಿ ಹಾಕಿರ್ತಾರೆ, ಏನು ಗೊತ್ತಾಗಲ್ಲ. ಗಾಡಿ ಗಾಡಿ ನಂಬರ್ ನೋಡೋದು. ಒಬ್ಬೇ ವಾಕಿಂಗ್ ಹೋಗುವಾಗ ಕಿತ್ಕೊಂಡು ಹೋಗ್ಬಿಟ್ರೆ ಯಾರೋ ಏನೋ ಅಡ್ಡ ಮಾಡ್ತಾರೆ, ಎಲ್ಲ ಇಟ್ಕೊಂಡ್ಬಿಡ್ತಾರೆ. ಆಮೇಲೆ ಬೇಕಾದ್ರೆ
ಇವಾಗ ಮನೆ ಕಡೆ ಯಾರಾದ್ರೂ ಓಡಾಡ್ತಾ ಇದ್ರೆ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ತಕ್ಷಣ ಒನ್ ಒನ್ ಟೂ ಕಾಲ್ ಮಾಡಬೇಕು, ಅಥವಾ ನಿಮ್ಮ ಬೀಟ್ ಪೊಲೀಸ್ ಅವ್ರಿಗೆ ಒಂದು ಕಾಲ್ ಮಾಡಬೇಕು. ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ನಂಬರ್ ಇದ್ರೆ ಪೊಲೀಸ್ ಸ್ಟೇಷನ್ಗೆ, ಇಲ್ಲಾಂತಂದ್ರೆ ಒನ್ ಒನ್ ಟೂ ಕಾಲ್ ಮಾಡಬೇಕು. ಸರ್ ಈ ಥರ ಏನೋ ಇದೆ ಸರ್ ಸಂಶಯ ಅಂತ ಹೇಳ್ಬಿಟ್ಟು ನಮ್ಗೆ ವಿಚಾರ ತಿಳಿಸ್ಬೇಕು ಒಂದು. ಮತ್ತೆ ಊರಲ್ಲಿ ಒಂದಷ್ಟು ಜನ ಸೇರ್ಕೊಂಡು ನೈಟಲ್ಲಿ ಸ್ವಲ್ಪ ಹೊತ್ತು ಒಂದು ಹನ್ನೆರಡು ಒಂದು ಗಂಟೆವರೆಗೂ ನೀವೇ ಗಸ್ತು ಮಾಡ್ಕೊಳ್ಳೋದು, ಊರಲ್ಲಿ ಏನೋ ಆಗ್ದಿರಾ. ಇತ್ತೀಚೆಗೆ ಸೀಮೆ ಹಸು ಅದು ಇದು ಸ್ವಲ್ಪ ಕಳ್ತನ ಜಾಸ್ತಿ ಆಗ್ತಾ ಇದೆ, ನಮಗೂ ತಿಳಿಸ್ಬೇಕು.
ತಿಳಿಸ್ಬೇಕು.
ಹಾಂ, ಡ್ರಾ ಮಾಡಿಬಿಟ್ಟು ಗಾಡಿ ಕವರಲ್ಲಿ ಬ್ಯಾಗ್ ತಂದಿರಲ್ಲ, ಇಲ್ಲಾಂದ್ರೆ ಜೋಬಲ್ಲಿ ಇಡ್ಸಲ್ಲ, ಆ ಥರ ಅಮೌಂಟ್ ಇದ್ರೆ ನೀವು ಸ್ಕೂಟಿ ಡಿಕ್ಕಿಯಲ್ಲಿ ಇಟ್ಬಿಡ್ತೀರಾ.
ಡಿಕ್ಕಿ
ಟೀ ಕುಡಿಯೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ನು ನೋಡ್ಕೊಂಡಿರ್ತಾನೆ, ಬ್ಯಾಂಕ್ ಹತ್ರ ಎಲ್ಲೋ ಇರ್ತಾನೆ, ನಿಮ್ಮ ಥರನೇ ಇರ್ತಾನೆ ಕಲರ್ ಡ್ರೆಸ್ಸಲ್ಲಿ ಎಲ್ಲ ನೋಡ್ತಾ ಇರ್ತಾನೆ. ಓ ಇದನ್ನ ಇಲ್ಲಿ ಇಟ್ಬಿಟ್ಟು ಹೋದ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಒಂದು ಐದಾರು ಕೀ ಇರುತ್ತೆ, ಯಾವುದೋ ಒಂದು ಕೀ ಇಲ್ಲಾಂದ್ರೆ ಏನೋ ಒಂದು ಟೆಕ್ನಿಕ್ ತೆಗೆದ್ಬಿಟ್ಟು ಎತ್ತಿ ಎತ್ಕೊಂಡು ಹೋಗ್ತಾನೆ. ಮತ್ತೆ ನೋಡಿ ಪ್ರಯೋಜನ ಆಗಲ್ಲ, ಕಷ್ಟ ಆಗತ್ತೆ.
ರಾಮ
ಅದಾಗ್ದಿರ ನೋಡ್ಕೋಬೇಕು ಅಂತಂದ್ರೆ ನಿಮ್ದು ಜವಾಬ್ದಾರಿ ಇರುತ್ತೆ.
ಬಾಮ್ಮ, ಇಲ್ಲಿ ನಿಂತ್ಕೊಮ್ಮ.
ಅದಾಗ್ಲಿಲ್ಲ ಆಗ್ದಿರ ನೋಡ್ಬೇಕು ಅಂದ್ರೆ ನಿಮ್ದು ಜವಾಬ್ದಾರಿ ಇರುತ್ತೆ.
ಪರವಾಗಿಲ್ಲ, ಬಾಮ್ಮ
ನಮ್ಗೆ ಎಷ್ಟು ಜವಾಬ್ದಾರಿ, ಯೂನಿಫಾರ್ಮ್ ಹಾಕೊಂಡು ನೀವೆಲ್ಲರೂ ಕೂಡ ಪೊಲೀಸು ಅಂದ್ರೆ ವಿತೌಟ್ ಯೂನಿಫಾರ್ಮ್ ಅಂದ್ರೆ ಸಾಮಾಜಿಕ ಜವಾಬ್ದಾರಿ ನಿಮ್ಗೂ ಇರುತ್ತೆ.
ಅವನ ಕರೆ
ನಿಮ್ ಸಹಕಾರ ಇದ್ರೆ ನಾವು ಕೆಲಸ ಮಾಡೋಕ್ಕಾಗತ್ತೆ.
ವಾಕ್ ಬರ್ತಾ ಇರೋದ.
ಬರೀ ಪೊಲೀಸ್ ನಾವೇನ್ ದೇವ್ರಲ್ಲ, ಮೇಲೆ ಹೋಗ್ಬಿಡೋದು ಇಲ್ಲ ಅಂತಂದ್ರೆ ಇನ್ನೇನೋ ಕಡೆ ನುಗ್ಬಿಟ್ಟು ಏನೋ ಮಾಡ್ಬಿಡೋಣ ಅನ್ನೋದು ಅಲ್ಲ. ನಿಮ್ ನಿಮ್ ಸಹಕಾರ ಇದ್ರೇನೆ ನಾವು. ಮತ್ತೆ ಮೊಬೈಲ್ಗಳು ಅಷ್ಟೇ, ಯಾವ್ಯಾವ್ದೋ ಆ್ಯಪ್ಗಳು ಓಪನ್ ಮಾಡ್ಬಿಡೋದು, ಹಾಂ ಮತ್ತೆ ಕ್ಲಿಕ್ ಮಾಡ್ಬಿಡೋದು, ಓಕೆ ಅಂದ್ಬಿಡೋದು, ಇಲ್ಲಾಂದ್ರೆ ಸಾಲ ತಗೊಳಕ್ ಹೋಗೋದು.
రాండి రాండి బిరిన రాండా, ఏం పర్వాలేదు రండి. న్యూస్ చేస్తాను రాండి అయితే రాండి. ಇವ್ರು ಕೇಳಿ ಸರ್
ಅವನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕರೆಕ್ಟಾಗಿ ಏನೋ ಕೊಡ್ತಾ ಇರ್ತಾನೆ, ಮತ್ತೆ ಒಂದೇ ಸರ್ತಿ ನಿಂದು
రాండమ్మా.
ಏನು ಇಲ್ಲ ಏನು.
ದುಡ್ಡೆಲ್ಲ ಎತ್ತಾನೆ.
ದುಡ್ಡೆಲ್ಲ ಖಾಲಿ ಮಾಡ್ತಾರೆ.
ಹಾಂ, ಈ ಸೈಬರ್ ಸೈಬರ್ ಫ್ರಾಡ್ಗಳು ಜಾಸ್ತಿ ಆಗ್ತಾ ಇದೆ.
ಆಮೇಲೆ ಇತ್ತೀಚೆಗೆ ಬೇರೆ out of out of state ಅವ್ರು ಬರ್ತಾರೆ.
ಮತ್ತೆ ಮತ್ತೆ ಹುಡುಗಿರು ಇವಾಗ ಹದಿನೇಳು ಹದಿನೆಂಟು ವರ್ಷ ಮದುವೆ ವಯಸ್ಸು, ಹದಿನೆಂಟು ವರ್ಷ ಒಳಗಡೆ ಇದ್ದಾಗ ಅವರು ಫೋನ್ಗಳು ಕೊಟ್ಟಾಗ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಅವ್ರ ಕಡೆ ನಿಗಾ ಇಡಬೇಕು, ಯಾರ ಹತ್ರ ಮಾತಾಡ್ತಾ ಇದಾರೆ, ಮತ್ತೆ ಆ ಹುಡುಗಿ ಸ್ಕೂಲ್ಗೆ ಹೋಗಿದ್ದಾಳ ಇಲ್ವಾ, ಸ್ಕೂಲ್ ಹತ್ರ ಹೋಗೋದು ವಿಚಾರಿಸೋದು, ಮತ್ತೆ ಟೈಮ್ ಮನೆಗೆ ಬರ್ತಾ ಇದ್ದಾಳೆ ಇಲ್ವಾ, ರೂಮಲ್ಲಿ ಆಯ್ತು ಓದ್ಕೊಂಬ ಅಂತ ಬಿಟ್ಬಿಟ್ರೆ ಒಂದು ಮೊಬೈಲ್ ಕೊಟ್ಬಿಟ್ರೆ ಅವ್ರು ಏನು ಮಾಡ್ತಾ ಇದಾರೆ ಅಂದ್ರೆ ನಾವು ನೋಡಲ್ಲ.
ಈ ಕಡೆ ನಾವು ನೋಡಕ್ಕೆ ನೋಡ್ಕೋಬೇಕು.
ಇದ್ರ ಬಗ್ಗೆ ಎಲ್ಲ ನಿಗಾ ಇಡಬೇಕು. ಯಾಕಂತಂದ್ರೆ ಇತ್ತೀಚೆಗೆ ಮೊಬೈಲ್ಗಳು ಜಾಸ್ತಿ ಕೆಡಿಸ್ತಾ ಇದಾರೆ. ಸೊ ಪೇರೆಂಟ್ಸ್ ಆಗಿ ನಿಮ್ಗೆ ಜವಾಬ್ದಾರಿ ಇರುತ್ತೆ. ಅಷ್ಟು ದಿನ ನಾವೇ ನೋಡ್ಬಿಟ್ಟಿದ್ದೀವಿ ಏನಂದ್ರೆ ಮಗು ಕಾಲಿಗೆ ಬಿದ್ದೋಗಿರೋದು, ಅಂದರೆ ನಿನ್ನ ಕಾಲ್ ಮುಟ್ಕೊಂತೀನಮ್ಮ, ನಮ್ಮ ಜೊತೆಗೆ ಬಾ ಅಂತ ಹೇಳ್ಬಿಟ್ಟು. ಆದ್ರೂ ಅವ್ರು ಕರಗಲ್ಲ. ಅಂತ ಪರಿಸ್ಥಿತಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಇವಾಗೇ ನಾವು ಅದ್ರ ಬಗ್ಗೆ ನಿಗಾ ವಹಿಸ್ಬೇಕು. ಮತ್ತೆ ಈ ಜಮೀನು ರೇಟು ಜಾಸ್ತಿ ಆಗಿರೋದ್ರಿಂದ ನೀವು ಅದಕ್ಕೆ ಸಂಬಂಧಪಟ್ಟ ಇಲಾಖೆ, ಹಾಂ, ಮತ್ತೆ ಪೊಲೀಸಲ್ಲಿ ಕಂಪ್ಲೇಂಟ್ ಕೊಟ್ಟೋದು ಕೆಲವು ಪರಿಹಾರ ಆಗುತ್ತೆ, ಕೆಲವು ತಾಲೂಕು ತಾಲೂಕು ಆಫೀಸಲ್ಲಿ ಪರಿಹಾರ ಆಗುತ್ತೆ, ಕೆಲವು ಎ ಸಿ ಡಿ ಸಿ ಆಫೀಸಲ್ಲಿ ಆಗುತ್ತೆ. ಸೊ ಅದಕ್ಕೆ ಅದು ನಾವೇ ಡಿಸಿಷನ್ ತಗೊಂಡ್ಬಿಟ್ಟು ಹೊಡೆದಾಡ್ಕೊಳ್ಳೋದು ಮತ್ತೆ ಪ್ರಾಣಹಾನಿ ಮಾಡ್ಕೊಳ್ಳೋದು ಇಂಥದ್ದೆಲ್ಲ ಮಾಡ್ಕೊಂಡ್ರೆ ಅದು ತೊಂದರೆ ಆಗುತ್ತೆ, ಸಮಾಜ ಆಗ್ತು ತೊಂದರೆ ಆಗುತ್ತೆ, ಊರಿಗೂ ಕೆಟ್ಟ ಹೆಸರಾಗುತ್ತೆ, ನಿಮ್ಮ ಮನೆಗೂ ಕೆಟ್ಟ ಹೆಸರಾಗುತ್ತೆ, ಮತ್ತೆ ಮಕ್ಳ ಭವಿಷ್ಯನೂ ಹಾಳಾಗುತ್ತೆ. ಸೊ ನಮ್ಮಪ್ಪ ನೋಡಿತಾ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಮಗ ಬಂದ ಅಂತ ಇಟ್ಕೊಳ್ಳಿ ಎಕ್ಸಾಂಪಲ್. ಸೊ ಅವ್ನಿಗೆ ಆದ ತಕ್ಷಣ ಅದನ್ನ ಸ್ವಲ್ಪ ಅಂದ್ರೆ ಅದು ರಿಯಲೈಸ್ ಆದ್ರೆ ಅದು ಅನಾಹುತ ತಪ್ಪೋಗತ್ತೆ. ಸೊ ಅದಕ್ಕಾಗಿ ಈ ಜಮೀನು ವಿಚಾರಗಳೆಲ್ಲ ಸ್ವಲ್ಪ ನಾವು ಸಂಬಂಧಪಟ್ಟ ಇಲಾಖೆಯಲ್ಲಿ ಬಗೆಹರಿಸ್ಕೊಳ್ಳೋದು ಸೂಕ್ತ. ಮತ್ತೆ ನಿಮ್ಗೇನೋ ತಕ್ಷಣ ಇದ್ರೆ ಒನ್ ಒನ್ ಟೂನ ಜಾಸ್ತಿ ಉಪಯೋಗಿಸ್ಕೊಳ್ಳಿ. ಏನೋ ಒಂದು ಸಣ್ಣ ಪುಟ್ಟ ವಿಚಾರ ಇದ್ರೂ, ರೋಡ್ ಆಕ್ಸಿಡೆಂಟು, ಒಂದು ಬೆಂಕಿ ಬಿದ್ದೋಯ್ತು ಒಂದು ಮನೆಗೆ, ಹಾ, ಇಲ್ಲಾಂತಂದ್ರೆ ಇನ್ನೇನೋ ಚೈನ್ ಸ್ನ್ಯಾಚ್ ಆಯ್ತು, ಇಂಥದ್ದು ಯಾವ್ದಾದ್ರು, ಇಲ್ಲಾಂದ್ರೆ ವಾಕಿಂಗ್ ಹೋಗ್ತಾ ಇದ್ರೆ ಇವರು ಚೈನ್ ಗೀನ್ ಹಾಕೊಂಡು ಹೋಗ್ತಾ ಇದ್ರೆ ಕಿತ್ಕೊಂಡು ಹೋಗೋದು, ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂಡಿರ್ತಾರೆ ಗೊತ್ತಾಗಲ್ಲ ಅಟ್ಲೀಸ್ಟ್. ಮತ್ತೆ ಸಿ ಸಿ ಕ್ಯಾಮ್ರಾಗಳು ಅಳವಡಿಸ್ಕೋಬೇಕು ಮನೆಗಳ ಹತ್ರ ಸಾಧ್ಯ ಆದ್ರೆ. ಹಾ, ಮತ್ತೆ ನಾಯಿ, ಮತ್ತೆ ನಾನು ಗಸ್ತು ಹೇಳಿದ್ನಲ್ಲ, ನೀವೇ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಗಸ್ತು ವ್ಯವಸ್ಥೆ ಮಾಡ್ಕೊಳ್ಳೋ, ಹನ್ನೆರಡು ಒಂದು ಗಂಟೆವರೆಗೂ ಒಂದು ಪಹರೆ ಆ ಥರ ಆ ಥರ ಮಾಡ್ಕೊಂಡ್ರೆ ಅಂದ್ರೆ ನೀವೇನು ಕಾನೂನು ಕೈ ತೊಗೊಳ್ಳೋದು ಬೇಕಾಗಿಲ್ಲ. ಅಂದ್ರೆ ಓ ಈ ಊರಲ್ಲಿ ಇರ್ತಾರೆ, ಅಲರ್ಟ್ ಆಗಿ ಅಲರ್ಟ್ ಆಗಿರ್ತಾರೆ ಅನ್ನೋದು
ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಏನೋ ಬೇಕೆಲ್ಲ ಮಾಡ್ಕೋಬೇಕು.
ಊರಲ್ಲಿ ಅಲರ್ಟ್ ಆಗಿದ್ದಾರೆ, ನಾವು ನಮ್ಮ
ಬೇರೆಯವರು ಗೊತ್ತಾಗತ್ತೆ.
ಅಲರ್ಟ್ ಆಗಿದ್ದಾರೆ.
ಕೆಲಸ ಏನು ನಡೆಯಲ್ಲ ಇಲ್ಲಿ ಹೋದ್ರೆ.
ಇವಾಗ ಸೀಮೆ ಹಸು ಏನ್ ಮಾಡ್ತಾ ಇದಾರೆ, ಕಾರಲ್ಲಿ ಬರ್ತಾರೆ, ಮೊದಲು ನೋಡ್ಕೊಂಡು ಹೋಗ್ತಾನೆ, ಕಾರ ಇಲ್ಲಿ ಹಸು ಯಾರು ಇಲ್ಲ, ಅವ್ನ ಹಿಂದ್ಗಡೆ ಟೆಂಪೋಗೆ ಹೇಳ್ತಾನೆ, ಏ ಇದು ರೈತ ಅದು ಅದು ಆ ಥರ ಬಂದು ಅವ್ನು ಹಿಡ್ಕೊಂಡು ಹೋಗ್ತಾ ಇರೋದು ಕೆಲವು ಕಡೆ ರೆಕಾರ್ಡು ಆಗುತ್ತೆ, ಕೆಲವು ಕಡೆ ಏನೂ ಆಗಲ್ಲ. ನಾವು ಎಚ್ಚರಿಕೆಯಿಂದ ಇದ್ರೆ ಅಟ್ಲೀಸ್ಟ್ ಅವ್ರು ಮಲ್ಗೋದು, ಹಾಂ, ಇಲ್ಲಾಂತಂದ್ರೆ ಒಂದು ಮೈಕ್ ಇವಾಗೆಲ್ಲ ಸಿಸ್ಟಮಿಗೆ ಬಂದಿದೆ, ಹಾಂ, ಆ ಥರ ಸುಮ್ಮನೆ ಅಲರ್ಟ್ ಮಾಡಿಸೋದು, ಈ ಥರ ವ್ಯವಸ್ಥೆ ಮಾಡ್ಕೋಬೇಕು. ಸೊ ಹಂಗಾಗಿ ಪೊಲೀಸರ ಜೊತೆಯಲ್ಲಿ ನೀವು ಸಹಕಾರ ಮಾಡಿದ್ರೆ ನಾವು ನಿಮ್ಗೆ ಸಹಕಾರ ಮಾಡ್ತೀವಿ, ನಾವು ಅಪರಾಧ ಮುಕ್ತ ಸಮಾಜನ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಂ
ನೀವು ಎಷ್ಟು ಜನ ಇದ್ರೆ ಅಷ್ಟು ಜನ ಒಬ್ರಿಗೊಬ್ರು ಹೇಳ್ಕೊಂಡು ಹೋದ್ರೆ ಪ್ರಚಾರ ಆಗ್ತದೆ, ಎಲ್ಲ ಅಲರ್ಟ್ ಆಗ್ತದೆ.
ಹ್ಞೂ
ಊರಲ್ಲಿ
ನೀವು ಎಷ್ಟು ಜನ ಇದ್ರಲ್ಲ
ಮತ್ತೆ
ಒಂದು ಹತ್ತು ಜನ ಒಂದು ಗ್ರೂಪ್ ಮಾಡ್ಕೋಬೇಕು. ಆ ಗ್ರೂಪಲ್ಲಿ ಏನಾದರೂ ಒಂದು ಹನ್ನೆರಡು ಒಂದು ಗಂಟೆ ಎರಡು ಗಂಟೆ ತನಕ ಸ್ವಲ್ಪ ಅವರ್ ಅವ್ರ ಮನೆ ಹತ್ರ ಅವರೇ ಅವೇರ್ನೆಸ್ ನೋಡಿಕೊಂಡ್ರೆ ಯಾರೂ ಬರೋಕ್ಕಾಗಲ್ಲ.
ಓಡಾಡ್.
ಮತ್ತು ದಾರಿಯಲ್ಲಿ ಇದು.
ಈಗ ಇನ್ನೊಂದು ಮುಖ್ಯವಾದ ಒಂದು ವಿಷಯ ಹೇಳ್ತೀನಿ. ನೀವು ಕೆಲವರು ಎ ಟಿ ಎಮ್ಗೆ ಹೋಗ್ತೀರಾ, ಎ ಟಿ ಎಮ್ಮಲ್ಲಿ ನಿಮ್ಗೆ ಹಾಕೋ ಕಾರ್ಡ್ ಬರಲ್ಲ. ನೀವೇನು ಮಾಡ್ತೀರಾ, ಅಕ್ಕಪಕ್ಕ ನೋಡ್ತೀರಾ. ಅಕ್ಕಪಕ್ಕ ನೋಡಿದಾಗ ನಿಮಗೆ ತಿಳಿದಿರೋ ವ್ಯಕ್ತಿಗೆ ಮಾತ್ರ ನೀವು ಕಾರ್ಡ್ ಕೊಟ್ಟು ಹಾಕ್ಸಿ. ಬೇಕಾಗಿ ಆಚೆ ನಿಂತಿರ್ತಾರೆ, ಒಳಗಡೆ ಯಾರು ಇರಲ್ಲ. ಅವ್ರಿಗೆ ಕಾರ್ಡ್ ಕೊಡ್ತೀರಾ, ಹಣ ಇದು ಹಾಕ್ಕೊಡಿ ಅಂತ. ಹಾಕ್ಕೊಟ್ಟಾಗ ಪ- ಮ- ಇದು ಪಿನ್ ಕೋಡ್ ಒತ್ತು ಅಂತಾರೆ. ಅವಾಗ ನೀನು ಒತ್ತೀಯ, ನಿನ್ಗೆ ಗೊತ್ತಾಗಲ್ಲ. ಅವ್ನು ಫೀಡ್ ಮಾಡ್ಕೊಂಡಿರ್ತಾನೆ. ಮಾಡಿಕೊಂಡು ನೀನು ಏನು ಮಾಡ್ತೀಯ, ಅವನೇ ಕಾರ್ಡ್ ತೆಗೆದುಬಿಟ್ಟು ಅವನ ಹತ್ರ ಅದೇ ಸೇಮ್ ಕಾರ್ಡ್ ಐದಾರು ಇರ್ತದೆ, ಕಾರ್ಡ್ ಕೊಟ್ಬಿಡ್ತಾನೆ, ಅವ್ನು ಹೊರ್ಟೋಗ್ತಾನೆ. ನೀನು ತೊಗೊಂಡು ಹೋದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ನಿನ್ನ ಫೋನ್ಗೆ ಮೆಸೇಜ್ ಬಂದಿರ್ತದೆ. ದಯವಿಟ್ಟು ನಿಮ್ಗೆ ತಿಳಿದವ್ರಿಗೆ ಮಾತ್ರ, ನಿಮ್ಗೆ ಗೊತ್ತಿಲ್ಲ ಅಂದರೆ ಸೈಲೆಂಟಾಗಿ ಒಂದು ಐದು ನಿಮಿಷ ಇರ್ರಿ. ನಿಮಗೆ ಪರಿಚಯ ಇರೋರು ಮಾತ್ರ ಕರೆದ್ಬಿಟ್ಟು ಹಣ ಇದು ಡ್ರಾ ಮಾಡಿಕೊಡಿ. ಹೆಣ್ಮಕ್ಳಿಗೂ ಅಷ್ಟೇ, ಹೆಂಗ್ ಯಾರು ಗೊತ್ತಿಲ್ದಿರೋರ್ಗೆ, ಗೊತ್ತಿರೋರು ಮಾಡ್ಕೊಳ್ತಾರೆ. ಕೆಲವ್ರಿಗೆ ಸುಮಾರು ಸಲ ನಾನೇ ಮಾಡ್ಕೊಟ್ಟಿದ್ದೀನಿ. ನಾನು ಅವಾಗೂ ಹೇಳ್ತೀನಿ, ದಯವಿಟ್ಟು ಪರಿಚಯ ಇಲ್ಲ ಅಂದಮೇಲೆ ನಾನು ಯಾರು ಗೊತ್ತಾದರೆ ಗೊತ್ತಿಲ್ಲ ಅಂತಾರೆ, ಅವಾಗ ನಾನು ಪೊಲೀಸ್ ಅಂತ ಹೇಳ್ತೀನಿ. ಅವಾಗ ಗೊತ್ತಿರೋರು, ನಿಮ್ಗೆ ಮುಖ ಪರಿಚಯ ಇರೋರ್ಗೆ ಮಾತ್ರ ನೀವು ಕಾರ್ಡ್ ಕೊಟ್ಟು ಡ್ರಾ ಮಾಡ್ಕೊಳ್ಳಿ ದಯವಿಟ್ಟು. ಬೇರೆಯವ್ರಿಗಂತೂ ಕಾರ್ಡ್ ಕೊಡೋಕೆ ಹೋಗಬೇಡಿ. ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ಇಲ್ಲ ನಿಮ್ಮ ಮನೇಲಿ ಯಾರಾದರೂ ವಿದ್ಯಾವಂತರಿದ್ರೆ, ನಿಮ್ಮ ಮಕ್ಕಳಾಗಲಿ ಯಾರೇ ತಿಳಿದಿರೋ ಆಗಲಿ ಕರ್ಕೊಂಬಂದು ಬ್ಯಾಂಕ್ ಹತ್ರ ಡ್ರಾ ಮಾಡ್ಕೊಂಡು ಬನ್ನಿ.
ಮತ್ತೆ ಇತ್ತೀಚೆಗೆ ನಮ್ಮ ಡಿಸ್ಟಿಕಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಇಷ್ಟು ದಿವಸ ಬೆಂಗಳೂರು ಮಾತ್ರ ಇಲ್ಲ ತುಮಕೂರು ಅಂತ ದೊಡ್ಡ ದೊಡ್ಡ ಸಿಟಿಲಿ ಇತ್ತು. ಇವಾಗ ಎಲ್ರಿಗೂ ಪ್ರಾಣ ಮುಖ್ಯ. ಪ್ರಾಣ ಹೋಗಿದೆ ಅಂದರೆ ಆ ಕುಟುಂಬ ಹೋಗುತ್ತೆ. ಹಂಗಾಗಿ ದಯವಿಟ್ಟು ನೀವು ಹೆಲ್ಮೆಟ್ ಇರುತ್ತೆ, ಒಂದು ಲಕ್ಷ ರೂಪಾಯಿ ಗಾಡಿ ತೊಗೊಂತೀರಾ, ಒಂದು ಸಾವಿರ ರೂಪಾಯಿ ಹೆಲ್ಮೆಟ್ ಖರ್ಚು ಮಾಡೋಕ್ಕೇನು ದೊಡ್ಡ ಇದಾಗಲ್ಲ.
ಈಗ ಈಗ ನಿನ್ನೆ ತಾನೇ ಒಂದು ಆಗಿದೆ ರಾಯಲ್ ಲಿಮಿಟ್ಸಲ್ಲಿ, ಏನೋ ಚೈನು ಎತ್ಕೊಂಡು ಹೋಗಿರೋದು.
ತಗೊಂಡಿರ್ತೀರಾ, ಮನೇಲಿ ಇರ್ತೀರಾ. ಹಾಂ, ಅದು ದಯವಿಟ್ಟು ಅದು ಹೆಲ್ಮೆಟ್ ಧರಿಸ್ಕೊಳ್ಳಿ. ಹಾಂ, ಯಾಕಂತಂದರೆ ಆಗೋ ಅನಾಹುತ ತಪ್ಸೋಕ್ಕೆ ಇವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳು.
ಯಾಮಾರಿಸೋದು, ನೀನು ಕ gold chain colour ಇದಾಗೋಗಿದೆ, ಹೊಸದು ಮಾಡ್ಕೊಡ್ತೀವಿ ಬನ್ನಿ ಅಂತೇಳಿ ಅವನೇ ಪ್ಲಾಸ್ಟಿಕ್ ಇದು ಕೊಡ್ತಾನೆ.
out of ಸ್ಟೇಟಲ್ಲಿ ಬರ್ತಾರೆ, ತಮಿಳ್ನಾಡು, ಬಿಹಾರ, ಉತ್ತರ ಪ್ರದೇಶ. ಅವರು ಕಳ್ತನ ಕೂಡ ಸಿಗಲ್ಲ, ಸಿಗೋದೇ ಇಲ್ಲ. ಅವ್ರು ಬಂದಾಗ ನೀವು ಹುಷಾರಾಗಿರ್ಬೇಕು.
ಏನೋ ಒಂದು ಟಿಫನ್ ಬಾಕ್ಸ್ ಕೊಟ್ಟು ಅದರಲ್ಲಿ ಅರ್ಶಿನ ಪುಡಿ ಹಾಕಮ್ಮ ಅಂತೇಳಿ ಆಯಮ್ಮನ ಹತ್ರ ಅರ್ಶಿನ ಪುಡಿ ಹಾಕ್ಸಿ ಒಂದು ಐದು ನಿಮಿಷ ಒಲೆ ಮಾಡಿ ಇಡಿ, ಇದು ಇನ್ನೂ ಶೈನಿಂಗ್ ಚೆನ್ನಾಗಿ ಬರ್ತದೆ ಅಂತ. ಆಯಮ್ಮನ ಒಲೆ ಹತ್ರ ಎತ್ಕೊಂಡು ಹೋಗೋಷ್ಟ್ರಲ್ಲಿ ಹಿಂದೆನೋ ಹೋಗಿದ್ದಾನೆ. ಹಿಂದೆ ಹೋಗೋಷ್ಟ್ರಲ್ಲಿ ಆಯಮ್ಮನ ಕೈ ಹಾಕಿದಲ್ಲಿ ಚೈನ್ ಇಲ್ಲ, ಮೂವತ್ತೈದು ಗ್ರಾಮು. ಇದು ಮಾತ್ರ ಅಲ್ಲೇ ಇದೆ, ಯಾವುದೋ ಸ್ಟೀಲ್ದು ಡಬ್ಬಿ ಅಲ್ಲೇ ಇದೆ, ಚೈನ್ ಇಲ್ಲ. ಬಂದು ನೋಡ್ತಾಳೆ ಆಯಮ್ಮನ, ಆಚೆ ಬಂದರೆ ಇಲ್ಲ, ಹೋಗಿ ಗಾಡಿ ಎತ್ಕೊಂಡು ಹೊರ್ಟೋಗಿದ್ದಾರೆ. ಆ ಥರ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ನೀರು ಸಹ ಕೊಡಬೇಡ್ರಿ.
ಅಂದರೆ ಯಾಮಾರವ್ರು ಇರೋವರೆಗೂ ಯಾಮಾರ್ಸೋರು ಇರ್ತಾರೆ, ಆಯಿತಾ? ಹಂಗಾಗಿ ನಾವು ಸ್ವಲ್ಪ
ಬಂದು ನೀರು ಕೇಳಿದ್ರೇನು ಕೊಡಬೇಡಿ. ಯಾಕಂದರೆ ಕೆಲವರು ಕುಂಕುಮ ಹಚ್ಕೊಂಡ್ಬಿಟ್ಟು ಇಲ್ಲೆಲ್ಲ ಹಚ್ಕೊಂಡಮ್ಮ ಬಿದ್ದೋಗಿದ್ದೀನಿ, ನನ್ಗೆ ಏಟ್ ಬಿದ್ದಿದೆ, ರಕ್ತ ಬರ್ತಾ ಇದೆ, ಸ್ವಲ್ಪ ನೀರು ಕೊಡಿ ಅಂತ ಬರ್ತಾರೆ. ನೀವು ಏನೋ ಬಿದ್ದೋಗಿದ್ದೇನೆ ಅಂತ ಅಕಸ್ಮಾತ್ ಗೋಲ್ಡ್ ಚೈನ್ ನೋಡ್ತಾರೆ, ನೀರು ಕೊಡೋಕೆ ಬಂದರೆ ಮತ್ತೆ ಅವರು ಅಟೆಂಪ್ಟ್ ಮಾಡ್ತಾರೆ. ದಯವಿಟ್ಟು ಆ ಥರ ನೀವು ಗಮನಿಸಿ, ಕಿಟಕಿಯಿಂದನೇ ಮಾತಾಡಿಸಿ, ಕಿಟಕಿಯಿಂದ ಬಾಗಿಲು ತೆಗಿಬೇಡಿ, ಕಿಟಕಿಯಿಂದ ಮಾತಾಡಿಸಿ ಅವ್ರು ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡಿ ಬೇಕಾದರೆ ಆಮೇಲೆ ಕಿಟಕಿಯಿಂದನೇ ಒಂದು ಗ್ಲಾಸ್ ಕೊಡಿ. ದಯವಿಟ್ಟು ನೀವು ಆಚೆ ಅಂತ ಹೋಗ್ಬೇಡ್ರಿ. ಹಂಗೂ ಬಿದ್ದಿದ್ದು ಇದು ಬಂದರೆ ಹಂಗೂ ಯಾಮಾರಿಸ್ತಾರೆ. ನಿಮ್ಮದು ಒಂದು ತಿಳುವಳಿಕೆ ಇರಲಿ. ಹ್ಞೂ.
Okay, thank you.